ರಮ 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 ಬಾ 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 ರಮ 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 ಬಾ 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 ಬಾ. ಎಸಿಬೇಡ, ಅಲ್ಲಿಗೆ ಹಾಕ್ಬೇಡ. ನಮಸ್ತೆ ವೀಕ್ಷಕರೇ, ಈ ದಿನ ನನ್ನ ವನ್ಯಜೀವಿಗಳಿಗೆ ಹಸಿವು ನೀಗಿಸೋಕೆ ಅಂತ ಇವತ್ತು ದಾನಿಗಳು ನೀಡಿದಂಥ ಆಹಾರವನ್ನು ಕಾಡಿಗೆ ತಂದು ಆ ಮಂಗ ಪಕ್ಷಿಗಳಿಗೆ ಹಸಿವಿಂದ ಕಂಗಳಿಸುವಂಥ ಆ ವನ್ಯಜೀವಿಗಳಿಗೆ ಇವತ್ತು ಹಸಿವು ನೀಗಿಸುವಂಥ ಸೇವೆಗಳನ್ನು ನಾನು ನನ್ನ ತಂಡದವರು ಕೂಡ ದಿನನಿತ್ಯ ಇಂಥ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಪ್ರಕೃತಿಯಲ್ಲಿ ಇರುವಂಥ ಸಕಲ ಜೀವರಾಶಿಗಳಿಗೂ ಕೂಡ ಉಸಿರಿರುತ್ತೆ, ಜೀವ ಇರುತ್ತೆ ಅನ್ನುವುದನ್ನು ನಾವು ಪ್ರತಿಯೊಬ್ಬರು ಕೂಡ ಅದನ್ನು ಗಮನಿಸಬೇಕು. ಯಾಕೆ ಅಂದರೆ ಪ್ರಕೃತಿಯಲ್ಲಿ ಇರುವಂಥ ಹಲವಾರು ಸಕಲ ಜೀವಿಗಳು ಕೂಡ ಜೀವರಾಶಿಗಳು. ನಮ್ಮಂಗೆ ಮಾತು ಬರುತ್ತೆ, ನಮ್ಮಂಗೆ ಉಸಿರಿದೆ, ನಮ್ಮಂಗೆ ಹಸಿವಿದೆ ಅನ್ನುವುದನ್ನು ನಾವು ತಿಳಿಯಬೇಕು. ಅದಕ್ಕಾಗಿ ಪ್ರತಿನಿತ್ಯ ಹಲವಾರು ಜಾಗಗಳಿಗೆ ಹೋಗಿ ಆ ಮಂಗ ಪಕ್ಷಿಗಳಿಗೆ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ನಾನು ನನ್ನ ಸ್ನೇಹಿತರು ಕೂಡ ಮಾಡ್ತಾ ಇದ್ದೀವಿ. ಇದಕ್ಕೆ ಆ ಮಂಗ ಪಕ್ಷಿಗಳಿಗೆ ಆಹಾರವನ್ನು ಸಂಗ್ರಹಿಸಿ ಕೊಡುವಂಥ ನನ್ನ ಸಮಸ್ತ ಭಕ್ತಾದಿಗಳಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ತೆ ವೀಕ್ಷಕರೇ, ಈ ದಿನ ನನ್ನ ವನ್ಯಜೀವಿಗಳಿಗೆ ಆಹಾರ ಹಾಕೋಕ್ಕೆ ಅಂತ ಇವತ್ತು ದಾನಿಗಳು ನೀಡಿದಂಥ ಆಹಾರವನ್ನು ತಂದು ನಾನು ನನ್ನ ಸ್ನೇಹಿತರು ಕೂಡ ಆ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸುವಂಥ ಸೇವೆಗಳನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಪ್ರಕೃತಿಯಲ್ಲಿ ಇರುವಂಥ ಹಲವಾರು ಸಕಲ ಜೀವ ಪ್ರಾಣಿ ಪಕ್ಷಿಗಳಿಗೂ ಕೂಡ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕು. ಯಾಕೆ ಅಂದರೆ ಅವು ಮೂಕಜೀವಿಗಳು, ಅವಕ್ಕೆ ಮಾತು ಬರುವುದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಆ ಮಂಗ ಪಕ್ಷಿಗಳಿಗೆ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳ್ತಾ ಇವತ್ತು ಹಲವಾರು ಜಾಗಗಳಿಗೆ ಹೋಗಿ ನಾನು ನನ್ನ ಸ್ನೇಹಿತರು ಕೂಡ ಇದೊಂದು ಸೇವೆಗಳನ್ನು ನಿತ್ಯ ಕಾಲ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ವನ್ಯಜೀವಿಗಳನ್ನು ಮತ್ತು ಪ್ರಾಣಿ ಪಕ್ಷಿಗಳನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ನೀವು ಕೂಡ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಆ ಮಂಗ ಪಕ್ಷಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಸಹಕಾರ ಮಾಡುವುದು ಮತ್ತು ಅವನ್ನು ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ನಿಮ್ಮಿಂದ ಆಗಬೇಕು ಅಂತ ಹೇಳ್ತಾ ಇವತ್ತು ಪ್ರತಿಯೊಬ್ಬರು ಬಂದು ಆ ಮಂಗ ಪಕ್ಷಿಗಳಿಗೆ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ನನ್ನ ಜೊತೆ ದಿನನಿತ್ಯ ನನ್ನ ಸ್ನೇಹಿತರು ಕೂಡ ಬಂದು ಆ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸುವಂಥ ಕೆಲಸವನ್ನು ದಿನನಿತ್ಯ ಮಾಡ್ತಾ ಇರ್ತಾರೆ. ತುಂಬು ಹೃದಯದ ಧನ್ಯವಾದಗಳು. ಬಾ ಬಾ. ರಮ ರಮ ರಮ. ಕಟ್ ಮಾಡು. ರಮ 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 ರಮ. ಹಿಂದೆ ಹಿಂದೆ. ಹಂಗೆ ತೆಗಿ, ನನ್ನ ಈ ಕಡೆನೂ ಬಾ. ರಮ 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 ರಮ. ಬಾ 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 ಬಾ. ಈ ಕಡೆ ಕಟ್ ಮಾಡು, ಅಡ್ಡ ಮಾಡು. ಕಟ್ ಮಾಡೋದು. ಇರೋ, ಕೊಡ್ತೀನಿ, ಸುಮ್ಮನೆ ಇರೋ. ಈಗ ಕಟ್ ಮಾಡು, ಕಟ್ ಮಾಡ್ದಾ? ಸ್ಟಾರ್ಟ್ ಮಾಡಿ.